ಸಭಾಧ್ಯಕ್ಷರದು ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಯಾಕಂದ್ರೆ ಮಾಹಿತಿಗಿರ್ಲಿ, ಯಾಕಂದ್ರೆ ಮೊದಲನೇದು ಈ ಸೆಸ್ ದುಡ್ಡನ್ನ ಯಾವುದು ಗ್ಯಾರಂಟಿ ಉಪಯೋಗಿಸಿಲ್ಲ. ಅಲ್ಲ, ಕ್ಲಾರಿಫಿಕೇಶನ್ ಹೇಳ್ದೆ. ಸೊ ಇಲ್ಲಿ 2020-22ನೇವರೆಗೆ ಯಾವಾಗ ಬೋರ್ಡ್ ಪ್ರಾರಂಭ ಆಯಿತು, ಅಲ್ಲಿಂದ ಇಲ್ಲಿವರೆಗೆ ಸಭಾಧ್ಯಕ್ಷರು ಕೇವಲ 6,40,544 ಮಕ್ಕಳಿಗೆ ಕೇವಲ ಸ್ಕಾಲರ್ಶಿಪ್ ಮಾತ್ರ ಇಲ್ಲಿವರೆಗೆ ಕೊಟ್ಟಾಗಿದೆ. ಇಲ್ಲಿ ಕೇಳ್ತಾ ಇದ್ರು, ಯಾಕೆ ಇದು ಇಳಿಕೆ ಆಗಿದೆ, ನೀವು ಯಾಕೆ ದುಡ್ಡನ್ನ ಇದನ್ನ ಸ್ಕಾಲರ್ಶಿಪ್ನ ಕಮ್ಮಿ ಕೊಡ್ತಾ ಇದ್ದೀರ ಅಂತಕ್ಕಂಥ ಒಂದು ಪ್ರಶ್ನೆ ಕೇಳಿದಾರೆ ಅವರು. ಇಲ್ಲಿ ಏನಾಗಿದೆ ಪ್ರಾಬ್ಲಮ್ ಅಂತಂದ್ರೆ ಸದಸ್ಯರೇ, ಮೊದಲನೇದು 2019ನೇ ಇಸ್ವಿವರೆಗೆ ನಾವು 1ನೇ ಕ್ಲಾಸ್ನಿಂದ 4ನೇ ಕ್ಲಾಸ್ ಮಕ್ಕಳವರೆಗೆ ದುಡ್ಡು ಕೊಡ್ತಾ ಇರಲಿಲ್ಲ. 2019ನೇ ಇಸ್ವಿಗೆ ದಯವಿಟ್ಟು ಕೇಳಿಸ್ಕೋಬೇಕು, 2000 ಇರೋದನ್ನ 2021ನೇ ಇಸ್ವಿಗೆ ನೇರವಾಗಿ 5,000 ಜಂಪ್ ಆಯ್ತು. 2,000 ಇರೋದು 5,000 ಜಂಪ್ ಆದ್ಮೇಲೆ 5ನೇ ಕ್ಲಾಸ್ನವರಿಗೆ 2,000 ಇರೋದು 3,000 ಜಂಪ್ ಮಾಡಿ 3,000 8,000 ಜಂಪ್ ಆಯ್ತು. ಅದೇ ರೀತಿಯಾಗಿ when you come to 10th ಸ್ಟ್ಯಾಂಡರ್ಡ್ಗೆ 5,000 ಇರೋದನ್ನ 2019ನೇ ಇಸ್ವಿಯಲ್ಲಿ, 19ನೇ ಇಸ್ವಿಯಲ್ಲಿ ತಿರ್ಗಾ ಒಂದು 8 ತಿಂಗಳಾದ ನಂತರ 6,000ಕ್ಕೆ ಮಾಡಿ ತಿರ್ಗಾ 12,000ಕ್ಕೆ ಜಂಪ್ ಆಯ್ತು. ಸೊ 6,000 5,000 ಇರೋದು 6,000 ಹಿಂಗೆಲ್ಲದಕ್ಕೂ ಜಂಪ್ ಮಾಡಿ ಡಬಲ್ ಟ್ರಿಪಲ್ ಮಾಡಿ ಯಾವುದೇ ರೀಸನಿಂಗ್ ಇಲ್ಲ ಇದಕ್ಕೆ. Why they have increase so much in last 2 years, there is no justification for it, because they had got money. ಯಾಕಂದ್ರೆ ಇಲ್ಲಿ ತಮಗೆ ಗಮನಕ್ಕೆ, ಸದನಕ್ಕೆ ಗಮನ ಸೆಳೆಸಲಿಕ್ಕೆ ಇಚ್ಛೆ ಬಯಸ್ತೇನೆ ಸದಸ್ಯರೇ, ನಮಗೆ ಒಟ್ಟಾರೆ ಇರ್ತಕ್ಕಂಥದ್ದು 10,000 ಕೋಟಿ ಮಾತ್ರ ನಮಗೆ ರೆವೆನ್ಯೂ ಕಲೆಕ್ಟ್ ಆಗಿರುತ್ತೆ ಸೆಸ್ ಇಲ್ಲಿವರೆಗೆ from 2007. Added upon other 3,000 crore rupees as interest, we had got 13,000 crores. In 13,000 crores, last 4-5 years, we have spent 6,500 crores. Now the money what I am having on record is only 6,500 crores. So ಈ ತರ ಬೆನಿಫಿಟ್ ಸ್ಕೀಮ್ ಜಾಸ್ತಿ ಮಾಡಿದಕ್ಕೆ ಅವಾಗ 12 ಲಕ್ಷ ಇರ್ತಕ್ಕಂಥ ಕಾರ್ಡು ಈಗ 46 ಲಕ್ಷ ಕಾರ್ಡ್ ಅದು. ಈಗ 46 ಲಕ್ಷ ಕಾರ್ಡ್ನಲ್ಲಿ ನನಗೆ 13 ಲಕ್ಷ ಜನ ಅರ್ಜಿ ಹಾಕಿದ್ದಾರೆ. ಅವ್ರು ಕೊಟ್ಟಿರ್ತಕ್ಕಂಥದ್ದು ಕೇವಲ 2.5 ಲಕ್ಷ ಜನಕ್ಕೆ ಮಾತ್ರ. ನನಗೆ ಬಂದಿರತಕ್ಕಂಥ 13 ಲಕ್ಷ ಅರ್ಜಿ, 13 ಲಕ್ಷ ಅರ್ಜಿಗೆ ಇವರಷ್ಟು ಕೊಟ್ಟು ದುಡ್ಡು ಕೊಟ್ಟರೆ ನನಗೆ 2,500 ಕೋಟಿ ಬರೀ ಕೇವಲ ಸ್ಕಾಲರ್ಶಿಪ್ಪಿಗೆ ಬೇಕು. ಸೊ ಹಂಗಾಗಿ ಒಂದು ಯೂನಿಫಾರ್ಮ್ ಆಗ್ಬೇಕಂತ ಹೇಳಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವ್ರು ಏನ್ ಕೊಡ್ತಾ ಇದ್ದಾರೆ ಅದ್ರ ಮೇಲೆ ಇನ್ನೂ ಸ್ವಲ್ಪ ಹೆಚ್ಚಾಗಿ ನಾವು ಕೊಡ್ತಾ ಇರ್ತಕ್ಕಂಥದ್ದು. ಸೊ ಇದು ಕೇವಲ ಬರೀ ಸ್ಕಾಲರ್ಶಿಪ್ಗೆ ಆಯ್ತು. ನಮ್ಮ ರೆವೆನ್ಯೂ ಇರ್ತಕ್ಕಂಥ only 1,000 crores. If have to pay only for scholarship 2,500 crores, what about other 14 programs which have to run? So by this way, if I continue for 2 more years, ನಾನು ಕನ್ಸ್ಟ್ರಕ್ಷನ್ ಬೋರ್ಡ್ನ ಕ್ಲೋಸ್ ಮಾಡಬೇಕಾಗುತ್ತೆ. ಸೊ ಯಾಕೆ ಕೇಳ್ತಾ ಇದ್ದೀರಿ? ತಾವು ಕೇಳಿರ್ತಕ್ಕಂಥ ಪ್ರಶ್ನೆ ಒಳ್ಳೇದಾಯ್ತು. ಯಾಕಂದ್ರೆ ಎವ್ರಿಬಡಿ is feeling ನಾವು ಬಂದು ಕಮ್ಮಿ ಮಾಡಿದ್ವಿ, ನಾವು ಬಂದು ಕಮ್ಮಿ ಮಾಡಿದ್ವಿ ಅಂತೇಳಿ. ಕಮ್ಮಿ ಮಾಡ್ತಕ್ಕಂಥ ಉದ್ದೇಶ ಇರ್ತಕ್ಕಂಥದ್ದು ಸಭಾಧ್ಯಕ್ಷರೇ, 13 ಲಕ್ಷ ಅರ್ಜಿಗೆ ನಾವು ಅಷ್ಟು ದುಡ್ಡು ಕೊಡಕ್ ಆಗೋದಿಲ್ಲ. ಅವ್ರು ಕೊಟ್ಟಿರ್ತಕ್ಕಂಥ ದುಡ್ಡು ಅವೈಜ್ಞಾನಿಕವಾಗಿದೆ. There is no way why increased. In 2019, in 8 years has increase from 3,000 to 5,000, 5,000 to 20,000. ಎಲ್ಲ 25 From KG to PG ಎಲ್ಲದಕ್ಕೂ 3 times, 4 times, 5 times, 10 times increase ಮಾಡಿಬಿಟ್ಟಿದ್ದಾರೆ. So I don't want to go much into that. I believe I answered your question. But looking forward, ನೀವೇನು ಕೇಳ್ತಿದ್ರಿ ಈಗ ಮುಂದೆ ಟೆಕ್ನಾಲಜಿ ಯೂಸ್ ಮಾಡಂತ ಹೇಳ್ತಿದ್ರಿ. ನಾವು ಜಿಯೋ ಮ್ಯಾಪಿಂಗ್ ಸಿಸ್ಟಮ್ ತರ್ತಾ ಇದೀವಿ. ಮುಂದ್ಗಡೆ ಬರ್ತಕ್ಕಂಥ ಎಲ್ಲೇ ಕನ್ಸ್ಟ್ರಕ್ಷನ್ ಆಗ್ತಾ ಇದ್ರೆ ಅಲ್ಲೇ ನಾವು ಒಂದು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬಯೋಮೆಟ್ರಿಕ್ ತರಬೇಕು, ಆನ್ಲೈನ್ ರಿಜಿಸ್ಟರ್ ಆಗ್ಬೇಕು. But this not going to happen overnight. Please, I request all your friends to give some more time to set this, ಯಾಕಂದ್ರೆ ಇದು ಓವರ್ ನೈಟ್ ಸೆಟ್ ಆಗಲ್ಲ. ಸೊ ತಾವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಇಲ್ಲೇ ಇದೆ. ನೀವು ಕೇವಲ 2.5 ಲಕ್ಷ ಅರ್ಜಿ ಮಾತ್ರ ಅವ್ರು ಲಾಸ್ಟ್ ಟೈಮ್ ದುಡ್ಡು ಕೊಟ್ಟಿರ್ತಕ್ಕಂಥದ್ದು. ಈಗ ನನ್ನಲ್ಲಿ 13 ಲಕ್ಷ ಅರ್ಜಿಗಳಿದಾವೆ. 9 ಲಕ್ಷ ಅರ್ಜಿನ ವಿಲೇವಾರಿನ ಮಾಡಿದ್ವಿ ಅಂತ ತಮ್ಮ ಗಮನಕ್ಕೆ ಸೆಳೆಯಲಿಕ್ಕೆ ಇಚ್ಛೆ ಬಯಸ್ತೀನಿ.